ಬಾಗಲಕೋಟೆಯಲ್ಲಿ ಗೋಮಾಂಸ ಸಾಗಾಟ, ಇಬ್ಬರ ಬಂಧನ. ಅಕ್ರಮ ಗೋಮಾಂಸ ಸಾಗಾಟ ಭಯಾನಕ ಸನ್ನಿವೇಶ. ಶ್ರೀರಾಮ ಸೇನೆಯಿಂದ ಆರೋಪಿಗಳ ಬಂಧನ. ಆಟೋ ರಿಕ್ಷಾದಲ್ಲಿ ಬಾಗಲಕೋಟೆಯಲ್ಲಿ ಆಟೋ ರಿಕ್ಷಾದಲ್ಲಿ ಗೋಮಾಂಸವನ್ನ ಸಾಗಾಟನೆ ಮಾಡಲಾಗಿತ್ತು. ಕಾನೂನು ಉಲ್ಲಂಘಿಸಿ ಗೋಹತ್ಯೆ ನಿಷೇಧಕ್ಕೆ ಆಗ್ರಹ. ಏನು ನಡೆಯುತ್ತದೆ ಮುಂದೆ? ಬಾಗಲಕೋಟೆ ಅಕ್ರಮ ಗೋಮಾಂಸ ಸಾಗಾಟ, ಇಬ್ಬರ ಬಂಧನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ತೆರೆದಾಳ ಪಟ್ಟಣದಲ್ಲಿ ಅಕ್ರಮವಾಗಿ ಗೋಮಾಂಸ ಸಾಗಾಟ ಮಾಡುತ್ತಿದ್ದ ಸಮಯದಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಶುಕ್ರವಾರ ತಡರಾತ್ರಿ ನಡೆದ ಈ ಘಟನೆಯಲ್ಲಿ ಆಟೋ ರಿಕ್ಷಾದಲ್ಲಿ ಗೋಮಾಂಸವನ್ನು ಸಾಗಿಸುತ್ತಿದ್ದಾಗ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಆರೋಪಿಗಳನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಬಂಧಿತ ಆರೋಪಿಗಳನ್ನು ನಿಯಾಜ್ ಮುಲ್ಲಾ ಮತ್ತು ಶಬೀರ್ ಬೇಪಾರಿ ಎಂದು ಗುರುತಿಸಲಾಗಿದೆ. ತೆರೆದಾಳ ಪಟ್ಟಣದ ವಿವಿಧೆಡೆಗಳಲ್ಲಿ ಗೋಮಾಂಸ ಸಾಗಿಸಲಾಗುತ್ತಿತ್ತು ಎಂಬ ಖಚಿತ ಮಾಹಿತಿಯನ್ನ ಆಧರಿಸಿ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಕಾರ್ಯಾಚರಣೆ ನಡೆಸಿದರು. ಈ ವೇಳೆ ಆಟೋ ರಿಕ್ಷಾದಲ್ಲಿ ಗೋಮಾಂಸ ಸಾಗಿಸುತ್ತಿದ್ದ ಆರೋಪಿಗಳನ್ನು ಹಿಡಿದು ಪೊಲೀಸರಿಗೆ ಮಾಹಿತಿ ನೀಡಿದರು. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಆರೋಪಿಗಳನ್ನ ವಶಕ್ಕೆ ಪಡೆದು ಗೋಮಾಂಸ ಹಾಗೂ ಆಟೋ ರಿಕ್ಷಾವನ್ನ ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ತೆರೆದಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ ವಿರುದ್ಧ ಗೋಹತ್ಯೆ ನಿಷೇಧ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆಯನ್ನ ನಡೆಸಲಾಗುತ್ತದೆ ಮತ್ತು ಆರೋಪಿಗಳನ್ನು ನ್ಯಾಯಾಲಯದಲ್ಲಿ ಹಾಜರುಪಡಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ.
ಅದೇನು ಸಣ್ಣ ಜೀವ ತೂಲದ್ರದ್ದು.
ಆ ಜೀವ ಹೆಂಗ ಎಷ್ಟು ಮರಗ್ದಿರ್ತೈತ ಅದು. ವಿಶ್ವಾಸ ಕಳ್ಕೊಂಡ್ರು ಓನ್ಯಾಗ ಎಷ್ಟು ಸಲ ಆದಾಡ್ತೀವಿ ನಾವು ಅಲ್ಲಿ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದಾಶಿವ ಗೋಡ್ಸೆ ಅವರು, ಶ್ರೀರಾಮ ಸೇನೆಯ ಕಾರ್ಯದರ್ಶಿಯವರು, ಬಾಗಲಕೋಟೆಯಿಂದ ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. Yes sir.
ನಮಸ್ಕಾರ ಮೇಡಮ್.
ಆಕ್ಚುಲಿ ನಿಜವಾಗಿ ಅಲ್ಲಿ ನಡೆದಂತಹ ಘಟನೆ ಏನು ಸರ್?
ಏನಿಲ್ಲ ಮೇಡಮ್, ಅದು ಸುಮಾರು ದಿನದಿಂದ ನಮ್ಗೆ ಅಲ್ಲಿ ಒಂದ್ ಸ್ವಲ್ಪ ಜನ ಹೇಳ್ತಾ ಇದ್ರು, ಈ ದಾರಿಯಿಂದ ಈ ತರ ಗೋಮಾಂಸ ಕಳ್ ಸಾಗಣೆ ಮಾಡ್ತಾ ಇದ್ದಾರೆ ಅಂತೇಳಿ. ನಮ್ಮೆಲ್ಲ ಕಾರ್ಯಕರ್ತರು ಒಂದ್ 2-3 ಬಾರಿ ಹೋಗಿದ್ರು ಮೇಡಮ್, ಅಲ್ಲಿ ನಿಂತ್ಕೊಂಡು ಎಲ್ಲ ಪ್ರಯತ್ನ ಪಟ್ಟಿದ್ರು, ಬಟ್ ಆಗಿದ್ದಿಲ್ಲ. ಅದು ಮೊನ್ನೆ ನೈಟ್ ಈ ತರ ಮಾಹಿತಿ ಬಂದ ಮೇಲೆನೆ ಒಂಚೂರು ಬೇಗ ಹೋಗಿ ನಮ್ಮ ಎಲ್ಲಾ ಕಾರ್ಯಕರ್ತರು ಹೋಗಿ ನಿಂತ್ಕೊಂಡ್ಬಿಟ್ರು ಮೇಡಮ್ ಅಲ್ಲಲ್ಲಿ ದಾರಿಗೆ.
ಓಕೆ.
ಆ ದಾರಿಗೆ ನಿಂತ್ಕೊಂಡಾಗ ಅದು ನಮ್ ತೇರ್ದಾಳ್ ನಗರದ ಅಂಬೇಡ್ಕರ್ ಸರ್ಕಲ್ ಹತ್ರ ಬಂದು ಅದು ಆಟೋ ಸಿಕ್ತು ಮೇಡಮ್. ಅದು ನಮ್ಗೆ ಅಂದ್ರೆ ನಂಬರ್ ಪ್ಲೇಟ್ ತೆಗ್ದಿದ್ರು, ಆಮೇಲೆ ಒಂಚೂರು ನಂಬರ್ ಪ್ಲೇಟು ಮುಚ್ಚಾಕಿದ್ರು.
ಓಕೆ.
ಅದು ನಮ್ಗೆ ಡೌಟ್ ಬಂದು ಆ ಗಾಡಿಗೆ ಅಡ್ಡ ಹಾಕಿದಾಗ ಗೊತ್ತಾಯ್ತು ಅದರಲ್ಲಿ ಮಾಂಸ ರಫ್ತು ಮಾಡ್ತಾ ಇದಾರೆ ಅಂತೇಳಿ.
ಓಕೆ.
ಅದು ಹಿಂದೆ ತೆಗೆದ್ ನೋಡಿದಾಗ ಫುಲ್ ಮಾಂಸ ಎಲ್ಲ ತುಂಬಿತ್ತು ಮೇಡಮ್. ಅದು ಒಂದು 2 ಕ್ವಿಂಟಲ್ ವರೆಗೂ ಮಾಂಸ ಇತ್ತು, ಒಂದ್ 200 ಕೆಜಿ.
ಹ್ಮ್ ಹ್ಮ್
ಅದನ್ನ ನೋಡಿ ಆದ್ಮೇಲೆ ಗಾಡಿ ಅಡ್ಡ ಹಾಕಿ ತರ್ಬಿದ್ಮೇಲೆ ನಮ್ ಕಾರ್ಯಕರ್ತರೆಲ್ಲ ತರ್ಬಿದ್ಮೇಲೆ ನಾವು PSI ಸಾಹೇಬ್ರಿಗೆ ಫೋನ್ ಮಾಡಿ ತೇರ್ದ PSI ಸಾಹೇಬ್ರಿಗೆ ತಿಳಿಸಿದಾಗ ತಕ್ಷಣ PSI ಸಾಹೇಬ್ರು ಬಂದು ಆ ಗಾಡಿಯನ್ನ ಮತ್ತೆ ಅವ್ರನ್ನೆಲ್ಲ ತಗೊಂಡು ಸ್ಟೇಷನ್ ತಗೊಂಬಂದ್ರು ಮೇಡಮ್.
ಹ್ಮ್ ಹ್ಮ್
ಸ್ಟೇಷನ್ ತಗೊಂಬಂದು ಇದು ಸುಮ್ನೆ ದಾಂಧಲೆ ಮಾಡಕ್ ಹೋಗ್ಬೇಡಿ, ಅವ್ನ್ ಮಾಡಿದ ತಪ್ಪೇ ಆದ್ರೆ ನಾನು ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ FIR ಮಾಡ್ತೀನಿ ಅಂತೇಳಿ PSI ಸಾಹೇಬ್ರು ಕೂಡ ನಮಗ್ ಸಹಕರಿಸಿ ಅವನ ಮೇಲೆ FIR ಮಾಡಿ ಇವಾಗ ಅವ್ನ ಜೈಲ್ಗೆ ಹಾಕಿದಾರೆ ಮೇಡಮ್. ಅದು ಮಾಂಸ ಓದು ಈ ಪುರಸಭೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅದು ದಪ್ಪನ್ ಮಾಡಿದ್ದಾರೆ.
ಓಕೆ ಸರ್, ಆಟೋ ರಿಕ್ಷಾದಲ್ಲಿ ಇದ್ದಂತ ಎಲ್ಲರೂ ಕೂಡ ಪೊಲೀಸ್ಗೆ ಶರಣಾಗಿದ್ದಾರಾ? ಎಲ್ಲರೂ ಕೂಡ ಸಿಕ್ಕಾಕೊಂಡಿದ್ದಾರಾ?
ಹಾ ಮೇಡಮ್, ಎಲ್ರು ಸಿಕ್ಕಾಕೊಂಡಿದ್ದಾರೆ ಮೇಡಮ್. ಇಬ್ರು ಜನ ಇದ್ರು ಮೇಡಮ್, ಇಬ್ರು ಜನ ಸಿಕ್ಕಾಕೊಂಡವ್ರು.
ಓಕೆ,
ಪೊಲೀಸ್ PSI ಸಾಹೇಬ್ರು ಹಾಗೆ ಸಿಬ್ಬಂದಿ ಅವ್ರು ಎಲ್ರು ಬಂದು ತಕ್ಷಣ ನಾವು ಫೋನ್ ಮಾಡಿದ ತಕ್ಷಣ ಅವ್ರು ಬಂದು ಏನು ಅನಾಹುತ ಆಗದೆ ಇರೋ ತರ ಮುಂಜಾಗ್ರತಾ ಕ್ರಮವಾಗಿ ಅವರು ಅವರ ಪ್ರೊಸೀಜರ್ ಮಾಡ್ಕೊಂಡ್ರು ಮೇಡಮ್.
What next sir? ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಇವಾಗ ಅದು ಇದು ಏನದು ಇವಾಗ ಸುಮೋಟೋ ಕೇಸ್ ಮಾಡಿದ್ದಾರೆ ಮೇಡಮ್. ಆಮೇಲೆ ಅದು FSL report ಕಳಿಸಿದಾರೆ ಮೇಡಮ್. ಅದು ಮಾಂಸ ಅದು ಕನ್ಫರ್ಮ್ FSL report ಬರೋವರೆಗೂ ಕಾಯಿರಿ ಅಂತ ಹೇಳಿದ್ದಾರೆ.
ಹ್ಮ್
ಒಂದು 20 ದಿನ ಆಗುತ್ತೆ ಅಂತೆ ಏನೋ FSL report ಬರ್ಬೇಕಾದ್ರೆ.
ಹ್ಮ್
ಆ FSL report ಬಂದಾದ್ಮೇಲೆ ಅದು ಏನಾದ್ರೂ ಅದು ಗೋಮಾಂಸ ಅಲ್ಲ ಅಂತಂದ್ರೆ ಅವನಿಗೆ ಆಲ್ರೆಡಿ ಅದು 12 ವರ್ಷದಕ್ಕಿಂತ ಕೆಳಗಡೆ ಏನಾದ್ರು ದನ ಮಾಂಸ ಇದ್ರೆ ಅದಕ್ಕೂ ಕೂಡ ಅವನಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ಅದು ಇದು ಕವ್ ಆಕ್ಟ್ ಒಳಗೆ ಕೇಸ್ ಹಾಕಿದೀವಿ ಮೇಡಮ್ ಅವ್ರ ಮೇಲೆ.
ಹ್ಮ್
ಅದು ಕೇಸ್ ಆಗುತ್ತೆ. ಇಲ್ಲ ಅದೇ ಮತ್ತೆ ಇದೇ ತರ ಅವನ್ ಏನಾದ್ರು ಮತ್ತೆ ಅಂದ್ರೆ ಅವನು ಗೋಮಾಂಸ ಅಲ್ಲದೆ ಇದ್ರೆ ನೈಟ್ ಟೈಮ್.
ಸ್ವತಃ ನೀವೇ ದೂರುದಾರರ ಸರ್ ಈ ವಿಷಯಕ್ಕೆ?
ಇಲ್ಲ ಮೇಡಮ್, ಅದು PSI ಅವ್ರನ್ನ ಮಾಡಿದ್ವಿ ಮೇಡಮ್. ನಾವು ಮಾಹಿತಿ ಕೊಟ್ಟು ಅವ್ರನ್ನೇ ಮಾಡಿದ್ವಿ.
ಓಕೆ,
PSI ಸಾಹೇಬ್ರು ಇಲ್ಲ ಬೇಡ, ಎರಡು ಕೋಮಿನ ಮಧ್ಯೆ ಜಗಳ ಬೇಡ ಅಂತೇಳಿ ನಾನೇ ಸ್ವತಃ
ಸುಮೋಟೋ ಮಾಡ್ಕೊಂಡಿದ್ದಾರಾ PSI ಸಾಹೇಬ್ರು?
ಸುಮೋಟೋ ಮಾಡ್ಕೊಂಡಿದ್ದಾರೆ ಮೇಡಮ್. ನಮ್ಮ ಹತ್ರ FIR copy ಕೂಡ ಇದೆ ಇವಾಗ.
ಓಕೆ,
ಆದ್ರೆ ಸುಮೋಟೋ ಕೇಸ್ ಮಾಡಿದಾರೆ ಮೇಡಮ್. ಅದು ಖುಷಿಯಾಗಿದೆ. PSI ಸಾಹೇಬ್ರು ಎಲ್ಲ ಸಹಕಾರ ಕೊಟ್ಟು ಅವರು ಇಲ್ಲ ಈ ರೀತಿ ಮಾಡ್ತೀವಿ, ಮತ್ತೆ ಸುಮ್ನೆ ದಾಂಧಲೆ ಆಗೋದ್ ಬೇಡ, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತೇಳಿ ಸ್ವತಃ ನಾನೇ ಮಾಡ್ಕೊಂತೀನಿ ಅಂತೇಳಿ ಅವರು FIR ಅವ್ರ ಇದ್ರ ಮೇಲೆನೆ ಮಾಡಿದಾರೆ. ಮುಂದ್ ಕುಂತು ಸರಿ ಇದೆಯಾ ನೋಡ್ಕೊಳ್ಳಿ ಅಂತೇಳಿ ನಮಗ್ ತೋರಿಸ್ಬಿಟ್ಟೆ ಅವರು ಈ ತರ ಮಾಡ್ತಾ ಇದೀವಪ್ಪ, ನಿಮ್ ಸಹಕಾರ ಇದ್ರೆ ನಾನ್ ಮಾಡ್ಕೊಂತೀನಿ ಅಂತಂದ್ರು. ಸರಿ ಓಕೆ ಸರ್, ನಮ್ಗ್ ಸಹಕಾರ ಇದೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಧನ್ಯವಾದಗಳು ಸದಾಶಿವ ಗೋಡ್ಸೆ ಅವರೇ, ಈಡನ್ಸ್ ನ್ಯೂಸ್ ಒಟ್ಟಿಗೆ ಮಾತನಾಡಿದ್ದಕ್ಕಾಗಿ.
Thank you madam, welcome.
ಎಸ್, ಸದಾಶಿವ ಗೋಡ್ಸೆ ಅವರು, ಶ್ರೀರಾಮ ಸೇನೆಯ ಜಿಲ್ಲಾ ಕಾರ್ಯದರ್ಶಿ ಅವರು ಇಷ್ಟೊತ್ತು ನಮ್ಮೊಟ್ಟಿಗೆ ಅಲ್ಲಿ ನಡೆದಂಥ ಘಟನೆಯನ್ನ ವಿವರವಾಗಿ ನಮ್ಮ ಈಡನ್ಸ್ ನ್ಯೂಸ್ ಜೊತೆಗೆ ಹಂಚಿಕೊಂಡ್ರು. ಘಟನೆಯ ನಂತರ ಮಾತನಾಡಿದ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಗೋಹತ್ಯೆಯನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು ಮತ್ತು ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.